ಅಲ್ಲ ಕಣಮ್ಮಿ ಲಕ್ಷ್ಮಿ, ಯಾಕ ಹಳೆ ಬಟ್ಟೆನೆ ಇಕ್ಕಿಸ್ಕ ಕರ್ಕಬ ವರಕ ಅಂದಲ್ಲ ಯಾಕಮ್ಮಿ?
ಏ ನಿಂಗೆ ಗೊತ್ತಾಗಕ್ಕಿಲ್ಲ ಕಣ್ ಸುಬ್ಬಕ್ಕಯ್ಯ, ಹ್ಞೂ ಈಟೊಂದು ಒಡವೆ ಎಲ್ಲ ಹಾಕ್ಸಿ ರೆಡಿ ಮಾಡಿ ಮಗಂಗುವ ಸೊಸೆಗುವ ರೆಡಿ ಮಾಡಿ ಮದುವೆ ಮಾಡಿದ್ರು ಅಂತಾರ. ಯಾಕೆ ಬೇಕು ಆ ಮುಂಡರ್ ಕೈಲಿ ಅನ್ಸ್ಕೊಳ್ಳೋದು ನಿನ್ಗೆ? ಅದಕ್ಕೆ ಬೇಡ ಅಂತೇಳಿ ಅದೇ ಬಟ್ಟೆ ಹಾಕ ಬರ್ರವ ಅಂತ ಅಂದದ್ದು.
ಸರಿ ತಗ, ನೀನು ಹೇಳೋದು ಕರೆ ಐತಿ. ನಾನು ಇದ್ಯಾಕಪ್ಪ ಲಕ್ಷ್ಮಿ ಹಿಂಗೆ ಅನ್ಬಿಟ್ಲಲ್ಲ ಅನ್ಕಂದು. ಈಗೆಲ್ಲ ಬರ್ತಾರಲ್ಲ ಒಬ್ಬೊಬ್ರಾಗೆ, ಗೌಡ್ರು ಗೌಡ್ರ ಅಕ್ಕ ವೀಣಾ, ಜಯಮ್ಮ, ಅವನು ಯಾರಪ್ಪ ಅವನು, ಅವನ ಹೆಸರು ಸೂರಜ, ಎಲ್ಲ ಬರ್ತಾರಲ್ಲ.
ಓ ಅವರ ಬರ್ದಂಗಿರೋದು ಒಬ್ಬೊಬ್ರಾಗ ಬರ್ತಾರೆ ನೋಡ್ಕೋಬೇಕಾರ, ಒಬ್ಬೊಬ್ರು ಎಂಟ್ರಿ ಕೊಡ್ತಾರೆ ಈಗ. ಓ ಏನೇ ಲಕ್ಷ್ಮಿ, ನಾ ಬರೋದ್ರೊಳಗೆ ಹುಡುಗ ಹುಡುಗಿ ಬಟ್ಟೆ ಬದಲಾಯಿಸ್ಬಿಟ್ಟಾರ, ಬೇರೆ ಬಟ್ಟೆ ಹಾಕೊಂಡ್ಬಿಟ್ಟಾರ. ಹಾ ಹಿಂಗೆ ಇರ್ಬೇಕು, ಊರ್ ಮಂದಿ ಮುಂದೆ ಚಲೋ ಬಟ್ಟೆ ಹಾಕೊಂಡು ಮದುವೆ ಆಗಿವೆ ಅಂತ ಗೊತ್ತಾದ್ರೆ ನಿಮ್ಮಪ್ಪ ನಿಮ್ಮವರೇ ಒಟ್ಟರ್ಕಂತಾರ. ಬರ್ಲಿ ಬರ್ಲಿ, ಒಬ್ಬೊಬ್ರಾಗಿ ಎಂಟ್ರಿ ಕೊಡ್ತಾರೆ, ನೀವೇ ಮುಂದಕ್ಕೆ ಬರ್ರಿ ಮಾತಾಡೋರಂತೆ.
ನೀನೇನಂಟಿ? ಹ್ಞೂ, ನಾನು ಅವ್ರ ಮುಂದೆ ಮಾತಾಡದ ಯವ್ವ, ಹ್ಞೂ ನಾನು ಸಿಗದೆ ಹಾಕ್ಬಿಡ್ತಾಳೆ ನಮ್ಮ ದೊಡ್ಡವಂಗೇನಾರು ಗೊತ್ತಾಯ್ತಂದ್ರೆ ನಾನು ಬರಕಿಲ್ಲ, ಮುಂದೆ ಮಾತಾಡಕ್ಕಿಲ್ಲ ಕಣವ, ಈ ವಿಚಾರಕ್ಕೆ ನಾನಿಲ್ಲ.
ಅಬ್ಬಬ್ಬ ನೋಡ್ದೆನ್ಲ ಲೋ ರಾಜ ದೇವಿನ ನೋಡ್ದ ಹೆಂಗ್ ಮಾತಾಡ್ತಾಳೆ. ಓಹೋ ಮದ್ವೆ ಆಗ್ಬೇಕಾರೆ ಭಯ ಇದ್ದಿಲ್ಲ, ಇವಾಗ ಭಯ ಅಂತೆ. ಹಾ ನಿಂತ್ಕ ನಿಂತ್ಕ, ನಾವ ಮಾತಾಡ್ತೀವಿ, ಎದ್ರು ಬೇಡ ನಿಂತ್ಕ.
ನಂಗೆ ಗೊತ್ತಿತ್ತು ಕಣೆ ಲಕ್ಷ್ಮಕ್ಕ, ಗುಂಡಕ್ಕ ನಿಂದಕ್ಕೆ ಇದೆಲ್ಲ ಕಾರಣ ಅಂತ ನಂಗೆ ಗೊತ್ತಿತ್ತು. ನೀವಿಬ್ರೇ ನನ್ನ ಮಗಳು ನಾಳು ಮಾಡಿದ್ರಿ ಅಂತ ಗೊತ್ತಿತ್ತು.
ಹೌದು, ನಾವೇ ಮದುವೆ ಮಾಡಿದ್ರಿ. ಏನ್ ಮಾಡ್ಕತಿ, ಏನಮ್ಮಿ ಮಾಡ್ಕತಿ? ಜೈ ಜಯಮ್ಮ ಜಯಮ್ಮ ಬಿಲ್ಡಪ್ ಜಯಮ್ಮ.
ನೋಡ್ದಯ್ಯ, ನನಗೆ ಗೊತ್ತಿತ್ತು ಈ ಲಕ್ಷ್ಮಿ ಜಯಮ್ಮನೆ ಮಾಡಿರೋದು ಅಂತೇಳಿ. ನಾನು ಅದಕ್ಕೆ ಹೇಳ್ಕೊಂಡು ಕರ್ಕ ಬರ್ನಿಲ್ಲ. ಬರ್ಲಿ ಕಣೆ, ನಿನ್ನ ತಮ್ಮನ ಗೊತ್ತಾನೆ ಇವತ್ತು ನಿನ್ನ ತಲೆ ತಲೆ ಮೇಲೆ ಕುಟ್ಟೆ ಹೇಳ್ಕೊಂಡೈತಿವಿ. ನಿಮ್ಮ ಅವನು ಬತ್ತಾಳ ಇರು ಕಲ್ಲವನು ನಿನ್ಗೈತಿ.
ಮಚ್ಚ ಬರೆ ಮಚ್ಚು ಕತ್ತರಿಸಾಕ್ಬಿಡುಮ, ಇಂಥ ಮಗಳು ನಂಗೆ ಬೇಡ, ಕತ್ತರಿಸಾಕ್ಬಿಡುಮ, ಮಚ್ಚ ತಕಬರೆ ಐತಿ ಇವಳಿಗೆ ತಕಬರೆ. ಓಹೋ, ಇಂಥದ್ ಮಾಡಾಳೇನ? ಆ ನನ್ನ ತಮ್ಮಂಗೆ ಎಷ್ಟನೇ ಮಾಡ್ಬಿಟ್ಲು, ನಮ್ಗೆಲ್ಲ ಎಷ್ಟನೇ ಮಾಡ್ಬಿಟ್ಲು ದೇವಿಕಾ. ನೀನ್ ಈ ತರ ಅದ್ರಗಿತ್ತೆ ಅಂತ ಅನ್ಕೊಂಡಿದ್ದಿಲ್ಲ ಮಗಳೇ. ಆ ಇಂಥ ಕೆಲ್ಸ ಹತ್ತು ದಾರಿ ಹಿಡ್ದ್ಬಿಟ್ಟಲ್ಲ ನೀನು.
ಓಹೋ ಸೂರಜಪ್ಪನ ಕೈಗ ಮಚ್ಚಂತ ಕೊಡ್ರಪ್ಪ ಕೊಡ್ರಿ. ಸೂರಜಪ್ಪ ಕಾಮಿಡಿ ಮಾಡ್ತಾನೆ, ಕಾಮಿಡಿಯ ನೋಡ್ಲಾ? ನಿಮ್ ದೊಡ್ಡ ಮಾವ ಕಾಮಿಡಿ ಮಾಡ್ತಾನಲ್ಲೋ ರಾಜ, ಕಾಮಿಡಿ ಮಾಡ್ತಾನೆ ಕಲ ಕಾಮಿಡಿಯ. ಜಯಮ್ಮಂಗ ಕತ್ರಿ ಸಾಕು ಮೊದ್ಲು, ನಿನ್ ಹೆಂಡ್ರನ್ನ ಹತ್ತು ಬಸ್ತಲ್ಲಿ ಇಟ್ಕ, ಅದನ್ ಬಿಟ್ಟು ಮಂದಿಗೇನ್ ಹೇಳಕ್ ಬತ್ತಿ? ಹಾ ಹುಡ್ಗಿದು ಅವ್ರ ಅಪ್ಪ ಅವ್ವ ಬಂದ್ ಕೇಳ್ತಾರ, ನೀನೇ ಒಂದ್ ಕೇಳಕ ಹಿಂದಕ್ ಸರ್ಕ.
ಕಿರಿತಿದ್ರೇನ್ರಿ ಅಲ್ನ? ಒಬ್ಬೊಬ್ರು ಹೆಂಗ್ ಅಲ್ಲಿ ಕಿರ್ಕೊಂಡು ನಿಂತೀರಿ ನೋಡ್ರಿ, ನಲ್ ಕಿರಿಯೋದು ನೋಡ್ರಿ ಅಲ್ನ ಏಟ್ ಮಟ್ಟ ಕಿರಿಯಕತ್ತೀರಿ. ಹಾ ಗುಂಡಕ್ಕ, ನೀನಿಂದ ಕೆಲಸ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ. ಏ ಸುಬ್ಬಿ, ಸುಬ್ಬಕ್ಕ, ನಿನಗ ಜುಟ್ಟಿರ್ಕ ಗುಂಜಾಡ್ಬೇಕು ಕಣೆ ನಿನಗೆ ಮೊದಲು. ನೀನು ಹೋಗಿ ಹೋಗಿ ಮದುವೆ ಮಾಡ್ಕೊಂಡಿಯೇನೆ? ನಮ್ಮ ಅಕ್ಕನ, ನನ್ನ ತಾತಿ ಮಗಳು, ನಮ್ಮ ಅರ್ಗಿತಿ ಮಗಳನ್ನ, ಅವಳನ್ನೇ ಅದಕ್ಕೆ ಮದುವೆ ಅದೇ ನೀನು? ಅಲ್ಲಕಂದೊಡವ ಇಲ್ಲಿ ಬಂದು ಜಗಳ ಆಡುವಂಥದ್ದು ಏನೈತಿ? ಹಾ ನೀನು ಹೋಗಿ ಹೋಗಿ ಮುದಿಯಾತು ಮದುವೆ ಮಾಡಕ್ ಹೋದೆ, ಅದಕ್ಕೆ ನಾ ಮಾಡ್ಕೊಂಡೆ, ಅದ್ರಾಗೇನು ತಪ್ಪೈತಿ? ಹ್ಞೂ ನೀನು ಇಲ್ಲಿ ಬಂದು ಹಿಂಗೆ ಜಗಳ ಮಾಡಬೇಡ, ನೀನು ಜಗಳ ಮಾಡಕ್ ಹೋಗ್ಬೇಡ.
ಮೊದಲು ನಿಮ್ಗೆ ಹೊಡಿಯಕ್ಕೆ ಅಧಿಕಾರ ಇತ್ತು, ಇವಾಗ ಅವಳನ್ನ ನೆಂಟ್ರು ಹೊಡಿಯಕ್ಕೆ ಕೈ ಮಾಡಕ್ಕೆ ನಿಮ್ಗೆ ಅಧಿಕಾರ ಇಲ್ಲ. ಹಿಂದಕ್ಕೆ ಸರ್ಕ ಬೇಕು, ಸರ್ಕ ಅಂತ ಹೇಳಿದ್ದು. ಇಲ್ಲ ಕೈ ನುಲ್ಚಿಕ್ ಮುರಿದಿಟ್ಟು ಬಿಡ್ತೀನಿ. ಸರ್ಕ ಹಿಂದಕ್ಕೆ, ಹಿಂದಕ್ಕೆ ಹೋಗು ಜಯಮ್ಮ, ಹಿಂದಕ್ಕೆ ನಿನ್ಗೆ ಹೇಳ್ತಿರೋದು, ಹಿಂದಕ್ಕೆ ಹೋಗು.
ಅಯ್ಯೋ ಭಗವಂತ, ಇದೇನಾಯ್ತು? ನನ್ನ ಕೈನ ಹಿಡ್ಕೊಂಬಿಟ್ಟ ಇವನು. ಯಪ್ಪೋ ಬಾರ್ ದಿಮ್ಮಕ್ಕೊನ್ನದನಪ್ಪೋ ಈತ ಏನ್ ಹಿಂಗ್ ಹಿಡ್ಕೊಂಬಿಟ್ನ ಕೈಯ? ಏನಪ್ಪ ಮಾಡೋದು? ನನ್ನ ನೆಂಟ್ರು ಹೆಂಗಪ್ಪ ಉಳಿಸ್ಕೊಳ್ಳೋದು ಇವನ್ ಕೈಯಿಂದ?
ಬಿಡಲ್ಲ ಕಯ್ಯ, ಬಿಡಲ್ಲ. ನಿನ್ನಂತೆ ಎಷ್ಟು ಮಂದಿ ನೋಡಿ ಬಿಡಲ್ಲ. ಅವಳು ಜುಟ್ಟ ಹಿಡಿದು ಗುಂಚಾಡಿ ಇವತ್ತು ತಟ್ಟಿ ಹಾಕೊಯ್ತೀನಿ. ಯಾವ ತಲೆ ಕಟ್ಟಿಸ್ಕೊ ಬರೋದು ಇವಳು? ಎಲ್ಲ ಬಿ ತಾಲಿ ಕೊಳ್ಳಕ ತಲೆನೇ ಕಾಣಿಸ್ತಿಲ್ವಲ್ಲ, ಎಲ್ಲ ಕಿತ್ತೋಗಿತೀನಿ ಎಲ್ಲ ಅದನ್ನ ಕಿತ್ತೋಗದು ಕರ್ಕೊಂಡು ಹೋಗ್ತೀನಿ ನಾನು ಇವತ್ತು. ಬಿಡಕ್ಕೆ ಕಣೆ, ಬಾರೆ ಬಾರೆ, ನಿಮ್ಮ ಅವ್ವ ಬರ್ಲಿ ರೇ, ಹೇಳ್ತೀನಿ ಒಂಚೂರು. ನಿಮ್ಮ ಅವಂಗು ಜುಟ್ಟಿಟ್ಕ ಗುಂಚಾಡಿದ್ರೆ ಅವಳು ಬುದ್ಧಿ ಕಲ್ತಾಳ. ಲೋ ಸೂರಜಪ್ಪ, ನೀನಂತ ಗಂಡನ್ಲೇ ಫಸ್ಟ್ ಕೈ ಬಿಡಿಸ್ಬಾರ್ಲೆ, ಕೈ ನೋಯ್ತೈತೆ ಬಾರ್ಲೆ, ಫಸ್ಟ್ ಕೈ ಬಿಡಿಸ್ಬಾರ್ಲೆ.
ನಾನ್ ಬಿಡ್ಸ್ಬೇಕಾ? ನಾನ್ ಬರ್ಬೇಕಾ? ನಾನೇನಾರು ಬಂದಿನಿ ಅಂದ್ರೆ ಕೈ ನನ್ನ ನುಲ್ಚಿಬಿಟ್ರ ಮೊದ್ಲ ನಾನು ಕೆಲ್ಸಕ್ಕೆ ಹೋಗ್ಬೇಕಮ್ಮ, ನನ್ನ ಕೈಲಿ ಆಗಕ್ಕಿಲ್ಲ. ಆಮೇಲೆ ಕೈಗೆ ನುಲ್ಕೊಂಡು ನಾನು ಡ್ಯೂಟಿಗೆ ಹೋಗ್ದಂಗೆ ಹಂಗ ಇರ್ಬೇಕಾ?
ಏ ಜಯಮ್ಮ, ಮನೆಯಾಗ ನಿನ್ ಮನ್ಕಾಯಿ ಹೋಗ ಬುಡೆ, ಕೈ ಬುಡೆ. ನೀನು ತಾನೇ ಹಿಡ್ಕೊಂಡಿರೋದು, ಅವನು ಗಟ್ಟಿಯಾಗಿ ಹಿಡ್ಕೊಂಡಿರೋದು. ನೀನಾಕ ಹೆಣ್ಮಗಿ ಕುಡಿಯಕ್ ಬಂದಿದೆ, ಅದಕ್ಕೆ ಸರಿಯಾಗಿ ಗಟ್ಟಿಯಾಗಿ ಹಿಡ್ಕೊಳ್ಳೋಣ. ಬುಡೆ ಬುಡೆ, ಕೈ ಬುಡೆ. ಬಡೀಲಿ ಸುಮ್ಕಿರ ಲಕ್ಷ್ಮಿ, ಬಡೀಲಿ ಇರು. ಓ, ಇವಾಗ ಮದುವೆ ಮಾಡ್ಕೊಂಬಂದಾನ, ಅವಳಿಗೂ 18 ವರ್ಷ ತುಂಬತ್ತೆ, ಇವನ್ಗೂ 18 ವರ್ಷ ತುಂಬತ್ತೆ. ಇವ್ರೇನ್ ಮಾತಾಡೋದು? ಇವಳು ಮಾಡ್ತಿದ್ ಸರಿ ಏನ? ಹೋಗಿ ಹೋಗಿ ಮುದಿಯಾತ ಗೌಡಂಗ್ ಮದುವೆ ಮಾಡ್ಕೊಟ್ರೆ ಮಾಡ್ಕೊಂಡ್ಬಿಡ್ತಾರೆ. ಅದಕ್ಕೆ ಸರಿಯಾಗೆ ಮಾಡ್ತಾಳ. ಮಾಡ್ಕೊಳ್ಳಿ ಬಿಡು, ಕೈಗೆ ಸರಿಯಾಗಿ ಹಿಡ್ಕೊಳ್ಳಿ, ಹಿಡ್ಕೊಂಡು ಗುಂಜಾಡ್ಲಿ, ಜುಟ್ಟು ಗುಂಜಾಡ್ಬೇಕು. ಜಯಮ್ಮನ್ ಜುಟ್ಟೆಲ್ಲ ಕಿತ್ತು ಬರ್ಬೇಕು ಹಂಗ. ಮೊದ್ಲೇ ಬಾಪ್ ಕಟ್ಲೇಡಿ, ಇನ್ನ ಒಂಚೂರು ಕಿತ್ತು ಬರ್ಬೇಕು ಅವಳು.
ಯವ್ವೋ ನನ್ನ ಕೈ ಹೋಯ್ತಪ್ಪೋ, ನನ್ನ ಕೈ ಹೋಯ್ತು. ಹಂಗೆ ಹಿಡ್ಕೊಂಡು ಗಿಂಡ್ತಾರ ಈ ಹಿಡ್ತಾನ. ಬಿಡಿಸ್ರಿ ಬಿಡಿಸ್ರಿ, ಏ ಸೂರಜಪ್ಪ ಬಿಡ್ಸೋ. ಯವ್ವೋ ನನ್ನ ಕೈ ಹೋಯ್ತೋ. ಸಿದ್ಧ ನೀನಾರು ಬಾರ್ಲಾ, ಅಲೋ ಮೈದ್ನಾ ನೀನಾರು ಬಾರೋ, ನನ್ನ ಕೈ ಹೋಯ್ತು ಕಣೋ ಬಾರೋ. ನೋಡೋ ಇಲ್ಲಿ ಹೆಂಗೆ ಹಿಡ್ಕೊಂಡು ಗುಂಜಾಡ್ತಾವನೆ ಬಾರೋ.
ನಾನು ನೋಡ್ತಾನೆ ಅವನಿ, ನಾನು ಮದುವೆ ಆಗಿರೋ ಹುಡುಗಿಗೆ ನನ್ನ ಕಣ್ಣೆದುರು ಹೊಡಿತೀನಿ ಅಂದ್ರೆ ನಾನು ಬಿಟ್ಬಿಡ್ಬೇಕಾ? ಹಾಂ, ನಾನು ಅದು ಯಾವ್ದೇ ಕಾರಣಕ್ಕೂ ಬಿಡಕ್ಕಿಲ್ಲ. ನಾನು ಹಂಗ ಏನು ಎತ್ತ ಅಂತ ಗೊತ್ತು ತಾನೆ? ಮುರ್ದ ಕಳ್ಸೋದು ಇವತ್ತು ನಿನ್ನ ಕೈ ನಾವು. ನಾನು ನೋಡ್ತಾನೆ ಅವನಿ, ಏನೋ ಬಂದು ತಮಾಷೆ ಮಾತಾಡ್ಬೇಕು, ಬಿಡ್ಬೇಕು, ಕೇಳಬೇಕು. ಅದು ಬಿಟ್ಟು ಕೈ ಮಾಡಕತ್ತಿ ಕತ್ರಿಸ ಕೊಡಕ ಅವಳನ್ನೇನು ಮಟನ್ ಚಿಕನ್ ಅನ್ಕೊಬಿಟ್ಟು ಕಟ್ ಮಾಡ್ದ ಕಟ್ ಮಾಡಕ್ಕ.
ಅಯ್ಯೋ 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 ಕೂಸ ಇದೇನಾ? ಏ ರಾಜ ಬುಡಪ್ಪ ಬುಡಪ್ಪ, ಎದಕ್ಕಂಗೆ ಹಿಡ್ಕೊಂಡು ನಮ್ಮ ಜಯಮನ್ ಕೈಯ ಬಿಡು. ಅಯ್ಯೋ ನನ್ನ ಮನೆಯವ್ರು ಏನಾರು ನೋಡಿದ್ರ ನಮ್ಮ ಅಯ್ಯಪ್ಪನ ಬೇರೆ ಎಲ್ಲಿ ಕುಡ್ದು ಬಿದ್ದವನ ಏನೋ, ಎಲ್ಲ ಹುಡುಕ್ತು ಸಿಗ್ತಾನೆ ಇಲ್ಲ ನಮ್ಮ ಸಿದ್ಧ ಎಲ್ಲೋದ್ನ ಏನೋ. ಅಯ್ಯೋ ನಂಗೆ ಗಂಡ ನೋಡಿದ್ರೆ ಹಂಗೆ ಕುಡ್ದು ಬಿದ್ದಾನ, ನೀನು ನೋಡಿದ್ರೆ ಹಿಂಗೆ ಹಿಡ್ಕೊಂಡು ಕೈ ಹಿಡ್ಕೊಂಡು ಎಲ್ಲಪ್ಪ ಬುಡಪ್ಪ ಬುಡಪ್ಪ, ಊರ್ ಮಂದಿ ಆಡ್ಕೊಂಡು ನಗಿಕಿಲ್ವ ಬುಡಪ್ಪ.
ಅತಿಯವರ ನೀವು ಹೇಳಿದ್ರಲ್ಲ, ಯಾರು ಹೇಳಿದ್ರು ಬಿಡಕ್ಕಿಲ್ಲ. ನಾನು ನೋಡ್ತಾನೆ ಇವನಿ. ಹಾಂ, ನನ್ನ ಹೆಂಡ್ರ ಹೊಡಿಯಕ್ಕೆ ಗೊತ್ತಾಳ ಈಕಿ ನಿನ್ನ ಮಗಳಿಗೆ. ಹಾಂ, ಏನು ಮಾಡ್ಬಾರ್ದು ತಪ್ಪು ಮಾಡ್ಬಿಟ್ಟಾಳ ಏನ? ಇವಳು ಮಾಡಕ್ ಹೋಗಿ ಸರಿ ಏನ? ಅವಳ ಮಗಳನ್ನೇ ಮಾಡ್ಕೊಡೋನು ಈಗ ತನು ಅದಲ್ಲ ಆಕಿನ ಮಾಡ್ಕೊಡೋನು, ಆಮೇಲೆ ಬೇಡ ಅಂತ ಹೇಳಿಲ್ಲ. ಹಾಂ, ಆದ್ರೆ ಈ ದೇವಿಕನ ನಮ್ಮ ಮದುವೆ ಆಗಾಯ್ತು, ಇನ್ನು ಯಾವತ್ತೂ ಅವಳಿಗೂ ಅವಳಿಗೂ ಸಂಬಂಧ ಇಲ್ಲ ಅಷ್ಟೇ. ಕಡೆಕಾಗ್ಬಿಡ್ಲಿ ಇವತ್ತ.
ನೋಡಕ್ಕಯ್ಯ ನೋಡು, ಎಂತ ಬುದ್ಧಿ ಕಲ್ತಾಳ. ನಾನು ಹೇಳಿಲ್ವಾ ಇವಳು ನಂಗೆ ಸರಿ ಹೋಗೋಕಿಲ್ಲ ಅಂತೇಳಿ? ಇನ್ನೊಬ್ಬ ಮದ್ವೆ ಆಗಿ ಬಂದ್ಲಲ್ಲ ಕೊನೆ ಹಾಕುವ. ಹೋಗಿ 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 ವಾಲ್ಮೀಕಿ ಜನಾಂಗದವ್ರು ಆದ್ಲಲ್ಲ, ಇವಳ ಕೈ ಗೌಡ್ರ ಮನೆಯಾಗ ಹುಟ್ಟಿ ವಾಲ್ಮೀಕಿ ಜನಾಂಗಕ್ಕೆ ಮದ್ವೆ ಆದ್ಲಲ್ಲಕ್ಕ. ಈಕಿನ ಮಾತ್ರ ಸುಮ್ಮನೆ ಬಿಡ್ಬಾರ್ದು ನೋಡ.
ಗೌಡ್ರಿ ನೀವಾ? ನೀವ್ ಯಾಕೆ ಬರಕ್ ಹೋಗಿದ್ರಿ ಇಲ್ಗ? ವಾಣಿಯಮ್ಮರೇ ನೀವಾ?
ನಾನು ಯಾಕಮ್ಮ ಊರಾಗೆಲ್ಲ ಮಾತಾಡಕತ್ತಾರ, ನಿನ್ ಮಗಳ ಎಂತ ಕೆಲಸ ಮಾಡೋಳು ನೋಡ, ನಾನು ಮದುವೆ ಆಗ್ತೀನಿ ಅಂತ ಮಾಡ್ಕೊಡ್ತೀನಿ ಅನ್ಬಿಟ್ಟು ಇಂಥದನ್ನೇ ಮಾಡೋದು. ನಾನು ಅನ್ಕೊಂಡಿದ್ದಿಲ್ಲ ಇಂಥನೇ ಆಗುತ್ತೆ ಅಂತ. ಜಯಮ್ಮ, ನಾವು ಯಾವತ್ತು ತೋರಿಸ್ಬೇಕಾದ್ರೆ ಏನು ತೋರಿಸ್ಬಾರ್ದಿತ್ತು, ನನ್ನ ಮಗಳಿಗೆ ಇಷ್ಟ ಇಲ್ಲ, ನಮ್ಮ ಮಕ್ಕಳು ನನ್ನ ಆಗತ್ತಿ ಮಗಳಿಗೆ ಅಂತೇಳಿ. ಅದನ್ನ ಬಿಟ್ಟು ಮದುವೆ ಮಾಡ್ಕೊಟ್ಬಿಟ್ಟು ನಮ್ಗೆ ಇಂಥದ ಮಾಡೋದು ನೀವು. ಗೌಡ್ರ ಗೌಡ್ರ, ಈಕಿ ಇಂಥ ಕೆಲಸ ಮಾಡ್ತಾಳಂತ ಯಾರು ಗೊತ್ತಿತ್ತು, ಯಾರು ಗೊತ್ತಿತ್ತು? ನನಗಂತೂ ಒಂದು ಗೊತ್ತಿರ್ಲಿಲ್ಲ ಗೌಡ್ರ, ಇವಳು ಇಂಥ ಕೆಲಸ ಮಾಡ್ತಾಳಂತ ನಾನು ಕನ್ಸು ಮನ್ಸಾಗೂ ಅನ್ಕೊಂಡಿದ್ದಿಲ್ಲ. ನಮ್ಮ ದೇವಿ ಇಂಥ ಕೆಲಸ ಮಾಡ್ತಾಳಂತ ನಾನು ನಿಜವಾಗ್ಲೂ ಅನ್ಕೊಂಡಿದ್ದಿಲ್ಲ ಗೌಡ್ರ.
ಇದೇನೇ ಗುಂಡಕಯ್ಯ ಇದು ದೊಡ್ಡ ರಾಮಾಯಣನೇ ನಡೀತೈತಲ್ಲ, ಇವತ್ತೇನು ಯುದ್ಧ ಆಗುತ್ತೇನೆ ಇಲ್ಲಿ ಮನೆಯಾಗ? ಒಂದು ಅರ್ಥನೇ ಐತಿಲ್ವಲ್ಲ, ಇದು ದೊಡ್ಡ ಯುದ್ಧನೇ ಆಗ್ಬೋದೇ ಅನ್ಸುತ್ತೈತೆ ಕಣ ಗುಂಡಕಯ್ಯ. ಏನೇ ಇದು ಮನೆ ಮುಂದೆ ಕೀಟ್ ಮಂದಿ ಎಲ್ಲ ಬಂದು ನಿಂತವ್ರಲ್ಲೇ, ಜನಗಳು ನೋಡಿದ್ರ ಆಡ್ಕನಾಗೆ ಕಿಲ್ವೇನೆ ಗುಂಡಕ್ಕ.
ಹಿಂಗ್ ಒಂಥರ ಕಣಮಿ, ನಿನ್ ಮಗ ಮದ್ವೆ ಆಗ್ಬೇಕಾರೆ ಊರ್ ಮಂದಿ ನೋಡ್ತಾರೆ ಅಂತ ಅನ್ನಿಸ್ಲಿಲ್ಲ ಏನ? ಹಾ, ಮಾಡ್ಕೊ ಬಂದಿರೋದೆ ಉಂಟಂತ ಒಪ್ಕೊಂಡು ಅದಕ್ಕೆ ಯಾಕೆ ಹಂಗ ಆಡ್ತಿ? ಸುಮ್ ನಿಂತ್ಕ, ಬಂದವರು ಒಯ್ತಾರ. ಹಾ, ಅದಕ್ಕೂ ಕೊಸ್ಕಾಡ್ಬೇಡ, ಕೊಂಡ್ಕಾಡ್ಬೇಡ.
ಗೊತ್ತೈತಿ ನಂಗೆ ಗೊತ್ತೈತಿ, ಈ ಲಕ್ಷ್ಮಕ್ಕ ಗುಂಡಕ್ಕ ಎಲ್ಲ ಸೇರೆ ಮಾಡಿರೋದು. ಹ್ಞೂ, ನನ್ನ ಮೊದಲು ನೋಡಿದ್ರೆ ಮೊದಲನೇ ಇರ್ತಿ ಸತ್ತೋದ್ಲು. ಅವಾಗ್ಲೂ ಇವರೇ ನನ್ನ 10 ವರ್ಷ ಜೈಲಕ್ಕಿರೋಂಗ್ ಮಾಡಿದ್ರು. ಇವಾಗ ನೋಡಿದ್ರೆ ಇನ್ನೊಂದು ಮದುವೆ ಆಮ ಅಂತ ಖುಷಿ ಖುಷಿಯಾಗಿ ನಾವ್ ಹೆಣ್ಣು ನೋಡಿದ್ರೆ ಮದ್ವೆನ ಹಾಳು ಮಾಡಿರಿ. ನೀವು ಉದ್ಧಾರ ಆಗಕ್ಕಿಲ್ಲ, ನಿಮ್ಗೂ ಹೆಣ್ಮಕ್ಳದ್ರ ಗಂಡ್ಮಕ್ಳದ್ರ ಹಾಳಾಗೋಗ್ತೀರಿ ನೋಡ್ಕೊಳ್ರಿ. ಹ್ಞೂ, ನನ್ನ ಜೀವನ ಹಾಳು ಮಾಡಿದ್ರಲ್ಲ, ಅದು ಹೆಂಗೆ ಜೀವನದಾಗ ಉದ್ಧಾರ ಆಗ್ತೀರಿ ನಾನು ನೋಡ್ತೀನಿ.
ನಾವೇನ್ ಯಾರಿಗೂ ಅನ್ಯಾಯದ ಕೆಲಸ ಮಾಡಿಲ್ಲ ಕಣ, ಹೋಗಯ್ಯ. ಹಾ, ಬಂದ್ವಿ ಇಲ್ಲಿ, ಹಾ, ಅನ್ಯಾಯದ ಕೆಲಸ ಮಾಡಿವಿ ಬಿಟ್ಟಿವಿ ಅಂತ ನನಗ್ ಬಗ್ಲಕ್ಕ. ನಿಮ್ಮ ಮನೆ ತುತ್ತು ನೀನ್ ನೋಡ್ಕಾಗ, ಹಾ, ನಿಮ್ಮ ಅಕ್ಕಂಗ ಅದಾರ ಮಕ್ಳುಗಳು, ಅವ್ರನ್ನೂ ನೋಡ್ಕಾಗ. ಅದನ್ ಬಿಟ್ಟು ಬಂದಿ ಮನೆ ಹೆಣ್ಮಕ್ಳದ್ ಏನ್ ಮಾತಾಡ್ತಿ? ಒಬ್ಬ ಹೆಣ್ಮಕ್ಳಿಗ ಮೋಸ ಆಯ್ತಿರ ನೋಡ್ಕೊಂಡ್ರು ಅಷ್ಟು ನಾವೇನ್ ಹೇಳಿಯಲ್ಲ. ಹಾ, ಅವ್ರ ಮಗಳ ಅದಳಲ್ಲ ಜಯಮ್ಮನ ಮಗಳು, ಅವಳನ್ನೇ ಮದುವೆ ಮಾಡ್ಕೊ ಮಾಡ್ಕೊಡ್ತಾಳೆ ಈಗ.
ಯಪ್ಪ, ಹೋಗಿ ಬಂದು ಹೋಗಿ ಬಂದು ಮೂಗಿನ ಇದು ಮಾಡಿದ್ರು ನಂಗೆ ನನ್ನ ಮಗಳು ಮಾಡಬಾರ್ದು ಅಂದ್ಬಿಟ್ಟು ದೇವಿನೇ ತೋರಿಸಿದ್ದು ನಾನು. ಈ ಮುದಿಯಂಗ ನನ್ನ ಮಗಳು ಮಾಡ್ಕೊಡ್ಬೇಕಾ? ಇವಳೇನಪ್ಪ ಲಕ್ಷ್ಮಿ ಹಿಂಗೆ ಐಡಿಯಾ ಕೊಡ್ತಾವಳೆ, ಇವ್ರು ಏನಾರು ಹ್ಞೂ ಅಂದ್ಬಿಟ್ರ ನನ್ನ ಮಗಳನ್ನ ಮಾಡ್ಕೊಡ್ಬೇಕೆ ನಮ್ಮ?
ಊರಿಗೌಡ್ರ ಲಕ್ಷ್ಮ ಕೇಳ್ಕೊಟ್ಟಂಗ ನನ್ನ ಮಗಳನ್ನ ಮಾಡ್ತೀನಿ. ನೀವೇನು ಬೇಜಾರಾಗ್ಬೇಡ್ರಿ. ದೇವಿ ಇಲ್ಲ ಅಂದ್ರೆ ಏನು ತನ್ನ ಮಾಡ್ಕೊಡ್ತೀನಿ ರೀ. ನೀವು ಒಳಗೆ ಇದು ಬೇಜಾರಾಗ್ಬೇಡ್ರಿ, ಬೇಜಾರಾಗ್ಬೇಡ್ರಿ. ನನ್ನ ಮಗಳಿಗೂ ಕೂದಲಿಲ್ಲ ಅನ್ನೋದು ಬಿಟ್ರಿ ಇನ್ನೇನು ಇಲ್ಲ. ನನ್ನ ಮಗಳನ್ನ ಮಾಡ್ಕೊಡ್ತೀನಿ ರೀ, ನನ್ನ ಮಗಳನ್ನ ಮದುವೆ ಮಾಡ್ಕೊಡ್ತೀನಿ ರೀ.
ಮಾರ್ಗಿತಿ ದಿಟ್ಟಾಲಿ, ಇವಾಗ ಒಪ್ಕೊಳ್ಳಿ, ಇವಾಗ ಒಪ್ಕೊಳ್ಳಿ, ಇವಾಗ ಒಪ್ಕೊಳ್ಳಿ. ಅವಳು ಯಾವುದೇ ಕಾರಣಕ್ಕೂ ಒಪ್ಕೊಳಕಿಲ್ಲ. ಯಾಕೆ ಗೊತ್ತಾ? ಅವ್ರ ಮಗಳು ಮಾಡ್ಕೊಳಕ್ಕೆ ಮೊದ್ಲಾಗ ಇಷ್ಟಿದ್ದಿಲ್ಲ. ಲಕ್ಷ್ಮಿ ಒಳ್ಳೆ ಪಾಯಿಂಟ್ ಹಿಡ್ದವಳೆ. ಇವಾಗ ಏನಾರು ಗೌಡ ಒಪ್ಕೋಬೇಕು. ಜಯಮ್ಮಂದು ಅದೋ ಗತಿ. ಅವ್ರ ಮಗಳು ಮದುವೆ ಮಾಡೋಸಲ ಏನು ಮಾಡ್ಬಿಟ್ಟಳ, ಏನು ಬಿಟ್ಬಿಟ್ಟಳ, ಒಂದು ಅರ್ಥ ಆಗಲ್ಲ. ಅದೇನಪ್ಪ ಇದು ನನ್ನ ಬುಡಕ್ಕ ಬಂತಲ್ಲಪ್ಪ, ನನ್ನ ಮಗಳನ್ನ ಮಾಡ್ಕೊಡ್ಬೇಕೇನ? ನನ್ನ ಮಗಳು ನಿಜವಾಗ್ಲೂ ಒಪ್ಕೊಳ್ಳೋದು ನಮ್ಮ ತನು ಯಾವುದೇ ಕಾರಣಕ್ಕೂ ಒಪ್ಕೊಳಕಿಲ್ಲ. ಹೆಂಗಪ್ಪ ಮಾಡೋದು ಇದನ್ನ? ನಾನು ನೋಡಿದ್ರ ನಮ್ಮ ಅಣ್ಣನ ಮಗಂಗ ಮಾಡ್ಬೇಕಂತ ಕುಂತೀನಿ, ಇವಳು ನೋಡಿದ್ರೆ ಹಿಂಗೆ ಕೇಳ್ತಾವ್ರ. ಏನು ಮಾಡೋದು? ಒಪ್ಪ ಮಾತೆ ಆಗ್ಬಿಟ್ಟೈತಿ. ನಂಗೆ ಅಣ್ಣಂಗೂ ಗೊತ್ತೈತಿ ಹಿಂಗೆ ಮಾತಾಡ್ತಾವನ. ಇವಾಗ ಏನು ಗೌಡ್ರ ಎದುರುಗ ಇಲ್ಲ ಅನ್ನೋಕ್ಕೂ ಆಗೋಕಿಲ್ಲ, ಏನು ಮಾಡೋಕ್ಕೂ ಆಗೋಕಿಲ್ಲ. ಇವ್ರು ನೋಡಿದ್ರೆ ಹಿಂಗೆ ಹೇಳ್ತಾವ್ರೆ, ಏನು ಮಾಡೋದು, ಏನು ಮಾತಾಡೋದು, ಏನು ಬಿಡೋದು, ಒಂದು ಅರ್ಥನೇ ಐತಿಲ್ವಲ್ಲಪ್ಪ. ನಾನು ಹೇಳಿದ್ರೆ ಈ ಗಂಟೆ ಒಳಗೆ ಕೊಡ್ತಾಳೆ ಜಯಮ್ಮ ಅವ್ರ ಮಗಳನ್ನ. ಹ್ಞೂ, ಇವತ್ತ ಮದುವೆ ಮಾಡ್ಕೊಂತೀವಿ ಅಂದ್ರೆ ಮಾಡ್ಕೊ ಅಂತಾಳ. ಹ್ಞೂ, ನಾವೇ ಬೇಡ ಅಂತ ಬಿಟ್ಟಿರೋದು ಕಣೆ ಲೇ ಲಕ್ಷ್ಮಿ. ಹ್ಞೂ, ನೀನು ಯಾಕೆ ಹಂಗಾಡ್ತಿ? ನಾವು ದೇವಿನ ಕೇಳಿದ್ದು, ದೇವಿ ಒಳ್ಳೆ ಹುಡುಗಿ ಚೆನ್ನಾಗದಲ್ಲ ಅಂತೇಳಿ. ಜಯಮ್ಮನ ಮಗಳು ನಮಗೆ ಬೇಡವಾಗಿತ್ತು. ಹ್ಞೂ, ಇವಾಗ ನಾನು ಹೇಳಿವೆ ಅಂದ್ರೆ ಒಂದೇ ಗಂಟೆ ಒಳಗೆ ಮದುವೆ ಮಾಡ್ಕೊಡ್ತಾಳ ಗೊತ್ತೇನಾ?
ಹೌದು ತಾನೇ, ಜಯಮ್ಮ 1 ಗಂಟೆ ಒಳಗೆ ಮದುವೆ ಮಾಡ್ಕೊಡ್ತಾಳ ತಾನೇ? ಮಾಡ್ಕ ಮಾಡ್ಕ, ಒಪ್ಪನಿ ಅಂತ ಒಂದೇ ಒಂದ್ ಮಾತನ್ರಿ. ಇವತ್ತು ಅವ್ರ ಮಗಳು ಎಲ್ಲಾರು ಅವ್ರ ಅಣ್ಣನ ಮಗಂಗೆ ಮದುವೆ ಫಿಕ್ಸ್ ಆಗಿರೋದು, ಅದ್ ಹೆಂಗ್ ನಿಂಗ್ ಮಾಡ್ಕೊಟ್ಬಿಡ್ತಾಳೆ ನಾನು ನೋಡ್ತೀನಿ. ಅದ್ ಮಾತು ಮೀರ್ ಮಾಡ್ಕೊಟ್ಟಾಳ ಅಂದ್ರ ನೀವೇ ಕರೆಕ್ಟ್ ಅಂದ್ಬಿಡ್ತೀನಿ. ನಿಮ್ ನಿಮ್ ಮಧ್ಯೆನೇ ಎಷ್ಟು ಖುಷಿ ಇರುತ್ತೆ ಗೊತ್ತಾಗ. ಮಾಡ್ಕಳ್ರಿ ಮಾಡ್ಕಳ್ರಿ, ದೇವಿ ಈಗ ಬೇರೆ ಮದುವೆ ಆಗೋಳ್ತಾನೆ, ಮಾಡ್ಕಳ್ರಿ ನೋಡುವ.
ಅಯ್ಯೋ ದುರ್ವಿಧಿಯೇ, ಈ ಲಕ್ಷ್ಮಿ ಏನು ಕೇಳ್ತಾಳೆ ಏನು ಬಿಡ್ತಾಳೆ, ನನ್ನ ಮಗಳನ್ನೇ ತಂದಿರ್ತಾಳಲ್ಲಪ್ಪ. ನನ್ನ ಮಗಳು ನಾನು ಮಾಡ್ಕೊಡುತ್ತೆ, ನನ್ನ ಕೈಲಾಗಕ್ಕಿಲ್ಲ. ಈ ಮುದಿ ಆತಂಗ ಏನು ಮಾಡೋದು? ನಮ್ಮ ಅಣ್ಣನ ಮಗನ ಇವತ್ತೇ ಬಂದ್ರೆ ಮದುವೆ ಮಾಡ್ಬಿಡಮ್ಮ. ಅಯ್ಯೋ ಏನಪ್ಪ ಇದು? ಅಯ್ಯಪ್ಪ ಬೇಡಪ್ಪ ಬೇಡ, ಎಂತವ್ರ ಮನೆಗೆ ನನ್ನ ಮಗಳ ಈ ಮುದಿ ಆತಂಗ ನಾನು ಮಾಡಕ್ಕಿಲ್ಲ, ಯಾವುದೇ ಕಾರಣಕ್ಕೂ ಮಾಡಕ್ಕಿಲ್ಲ.
ನೋಡೋರಲ್ಲ ವೀಕ್ಷಕರ, ಜಯಮ್ಮ ಮಾಡಿದ್ದು ಪ್ಲಾನ್ ಜಯಮ್ಮಂಗ ಉಲ್ಟಾ ಹೊಡೆದೈತಿ. ಇವಾಗ ಮಾತಾಡಿ ಏನ್ಲಿ ಅವಳು, ಇವಾಗ ಮಾತಾಡ್ಲಿ, ಮಾತಾಡಕ್ಕಾಗಲ್ಲ. ಯಾಕಂದ್ರೆ ಅವ್ರ ಮನೆ ಹೆಣ್ಮಕ್ಳು ತಾನೇ, ಅದ್ ಹೆಂಗ್ ಕೊಟ್ಬಿಡ್ತಾಳೆ? ಮಂದಿ ಮನೆ ಹೆಣ್ಮಕ್ಳು ಹೆಂಗಾರ ತನ್ನ ಮನೆ ಹೆಣ್ಮಕ್ಳು ಚೆನ್ನಾಗಿರ್ಬೇಕನ್ನೋರು. ಮಾಡ್ಕೊಡ್ಲಿ, ಇವಾಗ ಮಾಡ್ಕೊಡಕ್ ಆಗಕ್ಕಿಲ್ಲ ಅವಳ ಕೈಲಿ. ಇವತ್ತೇ ಅವ್ರ ಮಗಳು ನೋಡಿಸ್ತಾಳೆ, ನೋಡ್ಕೊಳ್ರಿ ಬೇಕಾರ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.